ಇತ್ತೀಚೆಗೆ ದೆಹಲಿಯಲ್ಲಿ ಉಗ್ರರು ನಡೆಸಿದ ಬಾಂಬ್ ದಾಳಿಯಲ್ಲಿ ಮುಗ್ಧರು ಸಾವನ್ನಪ್ಪಿದ್ದ ಘಟನೆಯನ್ನ ತೀವ್ರವಾಗಿ ಖಂಡಿಸಿ ಬೇಲೂರು ತಾಲೂಕು ಅರಹಳ್ಳಿಯ ಹಿಂದೂಪರ ಸಂಘಟನೆಗಳ ವತಿಯಿಂದ ಮೃತಪಟ್ಟವರ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಏರ್ಪಡಿಸಲಾಗಿತ್ತು. ಮಿಲಿಟರಿ ಚಂದ್ರಶೇಖರ್ ವೃತ್ತದಿಂದ ಮೊಂಬತ್ತಿ ಬೆಳಗಿಸಿ ಮೆರವಣಿಗೆ ಹೊರಟು ಭಯೋತ್ಪಾದನೆಯನ್ನ ಕೊನೆಗಾಣಿಸಬೇಕೆಂದು ರಸ್ತೆಯುದ್ದಕ್ಕೂ ಘೋಷಣೆ ಕೂಗುತ್ತಾ ಸಾಗಿದ್ರು. ಬಳಿಕ ಅಂಬೇಡ್ಕರ್ ವೃತ್ತದ ಬಳಿ ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಜಮಾವಣೆಗೊಂಡರು. ಈ ವೇಳೆ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮಿತ್ ಶೆಟ್ಟಿ ಮಾತನಾಡಿ, ಬಹು ವರ್ಷಗಳ ಹಿಂದೆ ನಿರುದ್ಯೋಗಿಗಳು ಹಣದಾಸೆಗೆ ಭಯೋತ್ಪಾದನೆಯಂತಹ ಹೀನ ಕೃತ್ಯದಲ್ಲಿ ಭಾಗಿಯಾಗ್ತಿದ್ರು. ಆದರೆ ಇತ್ತೀಚಿನ ಆಧುನಿಕ ಯುಗದಲ್ಲಿ ಜೀವವನ್ನ ಉಳಿಸುವ ವೈದ್ಯರು, ಇಂಜಿನಿಯರ್ಗಳು ಅಮಾಯಕರ ಜೀವವನ್ನ ತೆಗೆಯಲು ಮುಂದಾಗುತ್ತಿರುವುದು ಖಂಡನೀಯ. ಪ್ರಧಾನಿ ಮೋದಿಜಿಯವರ ಕಾರ್ಯತಂತ್ರದ ಫಲವಾಗಿ ಗುಪ್ತಚರ ದಳದ ಸಮಯ ಪ್ರಜ್ಞೆಯಿಂದ ಆಗಬಹುದಾಗಿದ್ದ ಮತ್ತಷ್ಟು ಸ್ಫೋಟಗಳನ್ನ ಪತ್ತೆ ಹಚ್ಚಲು ಸಾಧ್ಯವಾಯಿತು. ಭಯೋತ್ಪಾದನೆಯಂತಹ ಹೀನ ಕೃತ್ಯಗಳನ್ನ ತಡೆಯುವ ಸಲುವಾಗಿ ಹಲವಾರು ದಿಟ್ಟ ಕ್ರಮಗಳನ್ನ ಜಾರಿಗೆ ತಂದರೂ ಸಹ ಭಯೋತ್ಪಾದಕರ ಹಾವಳಿಗೆ ಕಡಿವಾಣ ಮಾತ್ರ ಬಿದ್ದಿಲ್ಲ. ಸ್ಥಳೀಯವಾಗಿ ನಾವುಗಳು ಕೂಡ ಅನ್ಯ ರಾಜ್ಯಗಳಿಂದ ಆಗಮಿಸಿರುವ ಕೂಲಿ ಕಾರ್ಮಿಕರ ಬಗ್ಗೆ ಏನಾದರೂ ಅನುಮಾನಗಳು ಉಂಟಾದ್ರೆ ತಕ್ಷಣ ಪೊಲೀಸ್ ಸಿಬ್ಬಂದಿಗಳಿಗೆ ಮಾಹಿತಿ ನೀಡಬೇಕು. ಇಂತಹ ಜಾಗೃತಿ ಉಂಟು ಮಾಡಿದ್ರೆ ಮಾತ್ರ ಭಯೋತ್ಪಾದನೆಯನ್ನ ಬೇರು ಸಮೇತ ಮಟ್ಟ ಹಾಕಬಹುದು ಎಂದರು.
ಒಳ್ಳೆಯ ಬುದ್ಧಿವಂತ ಡಾಕ್ಟರ್ಗಳಿರ್ಬೋದು, ಇಂಜಿನಿಯರ್ಗಳಿರ್ಬೋದು, ಅವರೆಲ್ಲ ಈ ಭಯೋತ್ಪಾದನೆ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದ್ರೆ ಬಹಳ ಒಂದು ದುಃಖಕರ ಸಂಗತಿ ಆಗುತ್ತೆ. ಬಾಂಧವರೇ, ಇವತ್ತು ಏನಾದ್ರೂ ನಮ್ಮ ನರೇಂದ್ರ ಮೋದಿಯವರು ಒಂದು ದಿಟ್ಟ ಧೈರ್ಯದಿಂದ ಒಂದು ಹೆಜ್ಜೆ ತಗೊಳ್ಳಿದ್ದಾದ್ರೆ ನಮ್ಮ ದೇಶದಲ್ಲಿ ಭಯೋತ್ಪಾದನೆ ಹೆಚ್ಚಾಗ್ತಿತ್ತು. ಆದರೆ ನಾವೆಲ್ಲ ನಾ ಸಾರ್ವಜನಿಕ ನಾಯಕ ನಾಗರಿಕರು ನಮ್ಮ ನಮ್ಮ ಸ್ಥಳಗಳಲ್ಲಿ ನಾವು ಎಚ್ಚೆತ್ತುಕೊಳ್ಬೇಕು. ಯಾರಾದರೂ ಭಯೋತ್ಪಾದನೆಗೆ ಕೃತ್ಯಕ್ಕೆ ಸಹಕಾರ ಮಾಡದಲ್ಲಿ ತಮ್ಮ ಪೊಲೀಸ್ ಠಾಣೆಗೆ ತಾವು ಮಾಹಿತಿ ಕೊಡಬೇಕು. ಅಥವಾ ಯಾರಾದರೂ ವಲಸಿಗರು ಬಂದಾಗ ಬಾಂಗ್ಲಾದೇಶ್ ಇರ್ಬೋದು ಅಥವಾ ಬೇರೆ ದೇಶ ಪಾಕಿಸ್ತಾನ ಇರ್ಬೋದು, ಬಂದಂತ ವಲಸಿಗರನ್ನ ನಾವು ಪ್ರಥಮವಾಗಿ ಸ್ಟೇಷನ್ಗೆ ಹೋಗಿ ಮಾಹಿತಿ ಕೊಟ್ಟು ಅವರನ್ನ ಹಿಡಿಯೋ ರೀತಿಯ ಮುಖಾಂತರ ನಾವು ಮಾಡಬೇಕು, ಜಾಗೃತಿ ಆಗಬೇಕು. ನಾವು ಜಾಗೃತಿಗೊಂಡದಿದ್ದರೆ ಮುಂದಿನ ಭಯಂಕರದ ಒಂದು ಪರಿಸ್ಥಿತಿ ನಮ್ಮ ಅರೇಳಿ ಸಹ ಬರುತ್ತೆ ಅಂತ ನಾನು ನಾಗರಿಕರಲ್ಲಿ ವಿನಂತಿಸುತ್ತಾ, ನಮ್ಮ ಅರೇಳಿ ಸಹ ಹಲವಾರು ಕೃತ್ಯಗಳು ನಡೆದಾಗ ನಾವು ಪೊಲೀಸ್ ಠಾಣೆಗೆ
ಈ ವೇಳೆ ಚಂದ್ರಶೇಖರ್, ಅಶೋಕ್, ಶಿವಾನಂದ್, ಮಂಜುನಾಥ್ ಶೆಟ್ಟಿ, ಪ್ರಕಾಶ್, ಭರತ್ ಹಾಗೂ ಇನ್ನಿತರರು ಪಾಲ್ಗೊಂಡಿದ್ರು.